ಗುರು, ಎಸ್ ಎಸ್ ಎಲ್ ಸಿಯಲ್ಲಿ ನೀವು ಸ್ಕಾಲರ್ಶಿಪ್ ಸಿಗ್ತಾ ಇದೆಯಾ ಅಥವಾ ಇಲ್ವಾ, ಅಥವಾ ಎಷ್ಟು ಮಾರ್ಕಸ್ಗೆ ಸಿಗ್ತಾ ಇದೆ, ಎಷ್ಟು ಮಾ ಅಂಕವನ್ನು ನಾವು ತಗೊಂಡ್ರೆ ಮಾತ್ರ ಸ್ಕಾಲರ್ಶಿಪ್ ಸಿಗುತ್ತೆ, ಇದಕ್ಕೆ ಎಲ್ಲಿ ಅಪ್ಲೈ ಮಾಡಬೇಕು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸಿಕೊಡ್ತೀನಿ. ವಿಡಿಯೋ ಎಂಡ್ವರೆಗೂ ನೋಡಿ. ಆದಷ್ಟು ಬೇಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗ್ತಾ ಇದೆ, ಇನ್ನು ಮೂರು ಸಾವಿರ ಅಷ್ಟೇ. ಬೇಗ ಬೇಗ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದೇ ಥರ ವಿಡಿಯೋಸ್ ಮಾಡ್ತಾ ಇರ್ತೀನಿ. ಹಾಂ, ಇವಾಗ ಮ್ಯಾಟ್ರಿಕ್ ಬಂದ್ಬಿಡೋಣ. ಎಸ್ ಎಸ್ ಎಲ್ ಸಿಯಲ್ಲಿ ಸ್ಕಾಲರ್ಶಿಪ್ ಸಿಗುತ್ತಾ ಅಂತಂದರೆ ಸಿಗುತ್ತೆ. ಅರವತ್ತು ಪರ್ಸೆಂಟ್ ಕಿಸ ಕ್ಕಿಂತ ನೀವು ಏನಾದರೂ ಜಾಸ್ತಿ ಮಾಡಿದರೆ, ಅಂದರೆ ಅರವತ್ತು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ನೂರು, ಅರವತ್ತರ ಮೇಲೆ ನೀವು ಎಷ್ಟಾದರೂ ಮಾಡಿದ್ರು ಕೂಡ ನಿಮಗೆ ಸ್ಕಾಲರ್ಶಿಪ್ ಅನ್ನೋದು ಸಿಗುತ್ತೆ. ಅದು ಕೂಡ ನೀವು ಐವತ್ತೊಂಬತ್ತು ಮಾಡಿದ್ರು ಕೂಡ ಸಿಗಲ್ಲ ಗುರು, ಅರವತ್ತರ ಮೇಲೇ ಇರಬೇಕು. ನೀವು ಫುಲ್ ಕಟಾಕಟಿ ಅರವತ್ತು ಮಾಡಿದ್ರು ಕೂಡ ಸಿಗುತ್ತೆ, ಬಟ್ ಅರವತ್ತಕ್ಕೆ ಒಂದು ಪರ್ಸೆಂಟ್ ಕೂಡ ಕಡಿಮೆ ಇರಬಾರ್ದು, ಅಂದರೆ ಸಿಗಲ್ಲ. ಈ ಒಂದು ಸ್ಕಾಲರ್ಶಿಪ್ ಬಂದ್ಬಿಟ್ಟು ಎಲ್ಲ ಕಾಸ್ಟ್ನವ್ರಿಗೂ ಸಿಗುತ್ತಾ ಅಂತ ಕೇಳೋದಾದರೆ ಇಲ್ಲ ಗುರು, ಇದು ಎಲ್ಲ ಕಾಸ್ಟ್ ಅವರಿಗೆ ಸಿಗ್ತಾ ಇಲ್ಲ. ಎಸ್ ಸಿ ಮತ್ತು ಎಸ್ ಟಿ ಅವರಿಗೆ ಮಾತ್ರ ಅರವತ್ತು ಪರ್ಸೆಂಟ್ಗಿಂತ ಮೇಲೆ ರಿಸಲ್ಟ್ ಮಾಡೋರಿಗೆ ಸಿಗ್ತಾ ಇದೆ. ಇದು ಬಂದ್ಬಿಟ್ಟು ಎಸ್ ಸಿ ಎಸ್ ಟಿ ಅವರಿಗೆ ನೀವು ಯಾವುದೇ ರೀತಿ ಅಪ್ಲೈ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಬ ನೀವು ಆರಾಮಾಗಿ ನಿಮಗೆ ಅವ್ರು ನಿಮ್ಮ ಒಂದು ಖಾತೆಗೇನೆ ಅವರು ಹಾಕಿಬಿಡ್ತಾರೆ. ನಿಮ್ಮ ಒಂದು ಅಂದರೆ ಸ್ಕೂಲಲ್ಲೆಲ್ಲ ನೀವು ಬ್ಯಾಂಕ್ ಡೀಟೇಲ್ಸ್ ಕೊಟ್ಟಿರ್ತೀರಲ್ಲ ಸ್ಕಾಲರ್ಶಿಪ್ಗೆ ಅದು ಅಂತೇಳಿ, ಅದರಲ್ಲೇ ನಿಮಗೆ ಹದಿನೈದು ಸಾವಿರ ರೂಪಾಯಿ ಅಮೌಂಟ್ ಹಾಕ್ಬಿಡ್ತಾರೆ. ನೀವೇನಾದರೂ ಎಸ್ ಸಿ ಎಸ್ ಟಿ ಇದ್ದವರು ಅರವತ್ತಕ್ಕಿಂತ ಮೇಲ್ ರಿಸಲ್ಟ್ ಮಾಡಿದ್ರೆ ಅಂದರೆ ನಿಮಗೆ ಹದಿನೈದು ಸಾವಿರ ರೂಪಾಯಿ ಬರುತ್ತೆ. ಇದನ್ನು ಬಂದ್ಬಿಟ್ಟು ಸಮಾಜ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆಯವರು ಕೊಡ್ತಾ ಇದ್ದಾರೆ. ನೀವು ಇದಕ್ಕೆ ಯಾವುದೇ ರೀತಿ ಅಪ್ಲೈ ಮಾಡೋ ಅಂತ ಅವಶ್ಯಕತೆ ಇಲ್ಲ. ಇದೇ ಥರ ವಿಡಿಯೋಸ್ಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.